ct ರವಿಗೆ BJPಗರಿಂದಲೇ ಬಿಗ್ ಶಾಕ್. ಇದನ್ನ ಊಹಿಸಿಯೂ ಇರ್ಲಿಲ್ವಾ ct ravi? Joshi ಒಂದು ಹೇಳಿಕೆ, ಹತ್ತು ಅನುಮಾನ. bjp ಎಂಎಲ್ಸಿ ct ravi ಅವರಿಗೆ BJPಗರಿಂದಲೇ ಬಿಗ್ ಶಾಕ್ ಎದುರಾಗಿದೆಯಾ? ಹೀಗಾಗುತ್ತೆ ಅಂತೇಳಿ ct ravi ಕನ್ಸು ಮನ್ಸಲ್ಲೂ ಊಹಿಸಿರ್ಲಿಲ್ವಾ? ಅಂದುಕೊಂಡಿದ್ದೇನೋ ಆಗಿದ್ದೇನೋ. ಕೇಂದ್ರ ಸಚಿವ prahlad joshi ಇಂಥ ಹೇಳಿಕೆ ಕೊಡೋದಕ್ಕೆ ಕಾರಣವಾದ್ರೂ ಏನೋ? ಏನದು ಒಂದು ಹೇಳಿಕೆ ಹತ್ತು ಅನುಮಾನ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ct ravi ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಕೆಟ್ಟ ಪದ ಬಳಸಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹೆಣ್ಣಿಗೆ ಗೌರವ ಕೊಡೋ ಪಕ್ಷ ನಮ್ದು ಅಂತೇಳಿ ಎದೆಯುಬ್ಬಿಸಿ ಹೇಳ್ಕೊಳ್ಳೋ bjp ನಾಯಕರು ಅದ್ಯಾಕೆ ct ravi ಹಾಗೆ ಹೇಳಿದ್ರೆ ನಾವು ಅದನ್ನ ಖಂಡಿಸುತ್ತೇವೆ ಅಂತೇಳಿ ನೆಪ ಮಾತ್ರಕ್ಕೂ ಹೇಳ್ತಾ ಇಲ್ಲ. ಹಾಗೆ ಹೇಳಿದ್ರೆ BJPಗರ ಮೀಸೆ ಮಣ್ಣಾಗುತ್ತಾ? ಈ ಬಗ್ಗೆ ಸಿಡಿದೆದ್ದಿರೋ D C M D K Shivakumar C T Ravi ಅಷ್ಟು ಕೆಟ್ಟ ಪದ ಬಳಕೆ ಮಾಡಿ ನಿಂದಿಸಿದ್ರು BJPಗರು ಇದುವರೆಗೂ ಯಾಕೆ ಖಂಡಿಸಿಲ್ಲ? ಇದೇ ನಿಮ್ಮ ಸಂಸ್ಕೃತಿಯ? ನಮ್ಮ ಪಕ್ಷದ ಯಾವುದಾದ್ರೂ ನಾಯಕರು ಈ ರೀತಿ ಮಾತನಾಡಿದ್ರೆ ನಾನು ಖಂಡಿಸುತ್ತಿದ್ದೆ, ಆದ್ರೆ bjp ನಾಯಕರು ತಮ್ಮ ಪಕ್ಷದ ನಾಯಕರ ರಕ್ಷಣೆಗೆ ನಿಂತಿದ್ದಾರೆ. ಮುನಿರತ್ನ ಪ್ರಕರಣದಲ್ಲಿ ಇದೇ r ashok ಅವರು ಎಫ್ಎಸ್ಎಲ್ ವರದಿಯಲ್ಲಿ ಸತ್ಯಾಂಶ ಬಂದ್ರೆ ಪಕ್ಷದಿಂದ ಹೊರಹಾಕುವುದಾಗಿ ಹೇಳಿದ್ರು. ಈ ಪ್ರಕರಣದಲ್ಲಿ ಅವರು ಒಂದು ಭಾಗವಾಗಿದ್ರು, ಆತನನ್ನ ಸಮರ್ಥಿಸಿಕೊಳ್ತಿದ್ದಾರೆ. ಅವರ ಮುತ್ತು ರತ್ನಗಳನ್ನ ಅವರೇ ಇಟ್ಕೊಳ್ಳಲಿ ಅಂತೇಳಿ ಡಿಸಿಎಂ dk shivakumar ಹೇಳಿದ್ದಾರೆ.
ಎಲ್ಲರೂ ಸಪೋರ್ಟ್, ಪಾರ್ಟಿ ಲೀಡರ್ ಸಪೋರ್ಟ್ ಮಾಡ್ಬೋದು, ಬಟ್ ಖಂಡಿಸ್ಬೇಕಲ್ಲ, ಇದು ಮಾಡೋದು ಸರಿಯಿಲ್ಲ ಅಂತ ಹೇಳ್ಬೇಕಲ್ಲ. ನಾನು ನನ್ನ ಪಾರ್ಟಿಲಿ ಯಾರು ಮಾತಾಡಿದ್ರೆ ಡೆಫಿನೆಟ್ಲಿ ನಾನು ಖಂಡಿಸ್ತಿದ್ದೆ. ಇದೇ ಅಶೋಕ್ ಏನ್ ಹೇಳಿದ್ರು ಮುನಿರತ್ನ ವಿಚಾರದಲ್ಲಿ ಏನ್ ಹೇಳಿದ್ರು, ನನ್ಗೇನಾದ್ರು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ತಕ್ಷಣ ಎಕ್ಸ್ಪೆಲ್ ಮಾಡ್ತೀನಿ ಅಂತಂದ್ರು. Is supporting, is a party to it. Ashok is a party to all this crime. So ಇದು ಅವ್ರ ಪಾರ್ಟಿ ಲೀಡರ್ಶಿಪ್, ಅವ್ರು ಅದನ್ನು ಒಪ್ಕೊಳ್ಳಿ, ನಮ್ಮ ಪಾರ್ಟಿ ಹಿಂಗೆ ಅಂತ ಒಪ್ಕೊಳ್ಳಿ, ನಮ್ಗೆ ಸಂತೋಷ. ನಾವೇನು ಅದಕ್ಕೇನು ತಕರಾರು ಮಾಡಕ್ ಹೋಗಲ್ಲ. ಮುತ್ತು ರತ್ನಗಳನ್ನ ಮನೇಲೇ ಮಡಿಕೊಳ್ಳಿ, ಅವ್ರನ್ನ ಹೊರಗಡೆ ಕಳಿಸಿ ಅಂತ ನಾನು ಹೇಳೋದಿಲ್ಲ. ನಾನು ನಮಗೆ ಇಂಥ ಈ ಪಾರ್ಟಿಲಿ ಇಂಥ ಮುತ್ತು ರತ್ನಗಳು ಮಡಿಕೊಂಡಿದೀವಲ್ಲ ಅನ್ನೋದು ಅವ್ರು ಖುಷಿ ಪಟ್ಕೊಂಡು ಇಟ್ಕೊಳ್ಳಿ ಅಂದ್ರೆ ಸಮಾಜಕ್ಕೆ ಎಕ್ಸ್ಪೋಸ್ ಮಾಡ್ಬೇಕಷ್ಟೇ.
ಆದ್ರೆ ಈಗ ವಿಷಯ bjp ನಾಯಕರು ಯಾಕೆ ಖಂಡಿಸಿಲ್ಲ ಅನ್ನೋದಲ್ಲ. ct ravi ಅವರನ್ನ ಮುಂದೆ ಇಟ್ಕೊಂಡು ಕೇಂದ್ರ ಸರ್ಕಾರ, ಅದರಲ್ಲೂ ಕೇಂದ್ರ ಸಚಿವ prahlad joshi ಅವರು ಬಿಗ್ ಗೇಮ್ ಆಡೋಕೆ ನಿಂತಂತೆ ಕಂಡು ಬರ್ತಿದೆ. ಇದು ರಾಜ್ಯ congress ಗಿಂತ ಹೆಚ್ಚಾಗಿ ct ravi ಅವರಿಗೆ ಬಿಗ್ ಶಾಕ್ ಕೊಟ್ಟಿದೆ. ct ravi ಅವರು ಇಂಥ ಶಾಕ್ ಅನ್ನ ಕನ್ಸು ಮನ್ಸಲ್ಲೂ ಊಹಿಸಿರ್ಲಿಲ್ಲ ಅಂತ ಅನ್ಸುತ್ತೆ. ಹಾಗಾದ್ರೆ ct ravi ಅವರಿಗೆ ಜೋಶಿ ಕೊಟ್ಟಿದ್ದಂತ ಶಾಕ್ ಅನ್ನೋದನ್ನ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು prahlad joshi ಹೇಳಿದ್ದೇನು ಅನ್ನೋದನ್ನ ನೀವು ನೋಡ್ಲೇಬೇಕು.
ಇಲ್ಲಾಂದ್ರೆ ಬಹುಶಃ ಸಿ ಟಿ ರವಿನ ಫೇಕ್ ಎನ್ಕೌಂಟರ್ ಮಾಡುವಂಥ ವಿಚಾರ ಅಲ್ಲಿನ ಪೊಲೀಸ್ ತಂಡಕ್ಕಿತ್ತು ಅಂತ ನನಗನ್ನಿಸ್ತಾ ಇದೆ.
ಇದೆ prahlad joshi ಅವರು ಹೇಳಿರೋ ಈ ಒಂದು ಮಾತೆ bjp ಎಂಎಲ್ಸಿ ct ravi ಅವರನ್ನ ಬೆಚ್ಚಿ ಬೀಳಿಸಿರೋದು. ಯಾಕಂದ್ರೆ ct ravi ಅವರನ್ನ ಎನ್ಕೌಂಟರ್ ಮಾಡಿಸೋಕೆ ಅವರೇನು ಪುಂಡ ಪರೋಡಿ ಅಲ್ಲ, ರೌಡಿ ಶೀಟರ್ ಅಂತೂ ಅಲ್ವೇ ಅಲ್ಲ, ಗ್ಯಾಂಗ್ಸ್ಟರ್ ಕೂಡ ಅಲ್ಲ. ಇನ್ನ ಓರ್ವ ಎಂಎಲ್ಸಿಯನ್ನ ಎನ್ಕೌಂಟರ್ ಮಾಡಿಸುವಷ್ಟು ದೊಡ್ಡ ಸರ್ಕಾರ congress ನದ್ದಂತೂ ಅಲ್ವೇ ಅಲ್ಲ. ಹೀಗಿದ್ರು ಕೇಂದ್ರ ಸಚಿವರ ಬಾಯಿಂದ ಇಂಥ ಹೇಳಿಕೆ ಬಂದಿದೆ ಅಂದ್ರೆ ಒಂದು congress ಸರ್ಕಾರದ ಮೇಲೆ ಗೂಬೆ ಕೂರಿಸಿ ತಮ್ಮ ರಾಜಕೀಯ ಬೆಳೆ ಬೇಯಿಸಿಕೊಳ್ಳುವ ಉದ್ದೇಶ ಇರಬೇಕು, ಇಲ್ಲವೇ ct ravi ಅವರನ್ನ ಫೇಕ್ ಎನ್ಕೌಂಟರ್ ಮಾಡಿಸಿ ct ravi ಅವರ ಸಮಾಧಿ ಮೇಲೆ bjp ನಾಯಕರೇ ಕರ್ನಾಟಕದಲ್ಲಿ ಕಮಲದ ಬೇರುಗಳನ್ನ ಗಟ್ಟಿ ಮಾಡಿಕೊಳ್ಳೋ ಪ್ಲಾನ್ ನಡೆಸಿರಬಹುದು ಅನ್ನೋ ಮಾತುಗಳು ಹರಿದಾಡ್ತಿವೆ. ಇನ್ನ ಈ ಬಾರಿ ಜೋಶಿ ಸಾಹೇಬರು ಮಾತ್ರ ಹೀಗೆ ಹೇಳಿದಿದ್ರೆ ಪರವಾಗಿರ್ಲಿಲ್ಲ.
ಸಮೂಹ ಸನ್ನಿಯಂತೆ ವಿಪಕ್ಷ ನಾಯಕ r ashok ಸೇರಿದಂತೆ ಕೆಲ ರಾಜ್ಯ bjp ನಾಯಕರು ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ct ravi ಹತ್ಯೆಗೆ congress ಸಂಚು ನಡೆಸಿದೆ ಅಂತೇಳಿ ಆರೋಪಿಸಿದ್ದಾರೆ. ಹೀಗಾಗಿ ct ravi ಹೊರಗಡೆ congress ನಾಯಕರ ಮೇಲೆ ಏನೇ ಹಾರಾಡಿ ಚೀರಾಡಿದ್ರು ಈಗ ತಮ್ಮ ಪಕ್ಷದ ನಾಯಕರ ನಡೆ ನುಡಿ ಮೇಲೇನೆ ಅನುಮಾನ ಪಡುವಂತಾಗಿದೆ. ತಮ್ಮನ್ನ bjp ನಾಯಕರೇ ಉಡಾಯಿಸಿ ಆ ಕೇಸನ್ನ congress ಸರ್ಕಾರದ ಮೇಲೆ ಹಾಕಬಹುದು ಅನ್ನೋ ಅನುಮಾನ ct ravi ಅವರನ್ನ ಕಾಡ್ತಾ ಇರಬಹುದು. ಇದರಿಂದ ct ravi ಅವರ ಎದೆ ಬಡಿತ ಕೂಡ ಜೋರಾದಂತೆ ಕಂಡು ಬರ್ತಿದೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, prahlad joshi, r ashok ಸೇರಿದಂತೆ ಕೆಲ bjp ನಾಯಕರಿಗೆ ct ravi ಕೊಲೆ ವಿಷಯದ ಟಾಪಿಕ್ ಕೊಟ್ಟಿರೋದೇ ct ravi. ಮೊನ್ನೆ ಪೊಲೀಸರು ct ravi ಅವರನ್ನ ಅರೆಸ್ಟ್ ಮಾಡಿದಾಗ ct ravi ನಡು ರಸ್ತೆಯಲ್ಲಿ ಕೂತು ನೀವು ನನ್ನ ಕೊಲೆ ಮಾಡೋಕೆ ಪ್ಲಾನ್ ಮಾಡಿದ್ದೀರಾ ಅಂತೇಳಿ ವಾದ ಮಾಡಿದ್ರು. ಜೊತೆಗೆ ತಲೆಯನ್ನ ತಾವೇ ಗೋಡೆಗೆ ಹೊಡೆದುಕೊಂಡು ಗಾಯ ಮಾಡಿಕೊಂಡು ಅದನ್ನ ಪೊಲೀಸರ ಮೇಲೆ ಹೊರಿಸೋ ಡ್ರಾಮಾ ಕೂಡ ಮಾಡಿದ್ರು. ಇದೀಗ ct ravi ಅವರು ಕಟ್ಟಿದ್ದ ಕಟ್ಟುಕತೆಯನ್ನೇ ನಿಜ ಮಾಡಲು ಕೇಂದ್ರ ಸಚಿವ prahlad joshi ಮುಂದಾದಂತೆ ಕಂಡು ಬರ್ತಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ prahlad joshi ಸಾಹೇಬ್ರು, ಅವಕಾಶ ಸಿಕ್ಕರೆ ct ravi ಮುಗಿಸಬೇಕೆಂಬ ಉದ್ದೇಶವಿತ್ತು ಅಂತನ್ಸುತ್ತೆ, ಆದ್ರೆ ಸರಿಯಾದ ಅವಕಾಶ ಸಿಕ್ಕಿಲ್ಲ. ನಮ್ಮ ಎಂಎಲ್ಸಿ ಕೇಶವ ಪ್ರಸಾದ್ ಕೂಡ ಅವರ ಹಿಂದೆ ಇದ್ರು. ನಮಗೆ ct ravi ಅವರ ಲೈವ್ ಲೊಕೇಶನ್ ಸಿಕ್ತಿತ್ತು. ಕೆಲವು ಮಾಧ್ಯಮದವರು ಕೂಡ ಬೆನ್ನು ಹತ್ತಿದ್ರು, ಧನ್ಯವಾದಗಳು ಎಂದಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ct ravi ಅವರ ಮೇಲೆ ಹಲ್ಲೆ ನಡೆಸೋದಕ್ಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು ಬೆನ್ನು ಬಿದ್ದಿದ್ರು. ಒಂದು ವೇಳೆ ct ravi ಅವರನ್ನ ಒಂದೇ ಠಾಣೆಯಲ್ಲಿಟ್ಟಿದ್ರೆ ದುಂಬಿ ಗಲಾಟೆ ಅಥವಾ ಉದ್ರಿಕ್ತರು ಠಾಣೆಗೆ ನುಗ್ಗೋ ಭೀತಿಯಿಂದ ಪೊಲೀಸರು ct ravi ಅವರನ್ನ ಬೇರೆ ಠಾಣೆಗೆ ವರ್ಗಾಯಿಸಲು ಯತ್ನಿಸುತ್ತಿರಬಹುದು. ಆದ್ರೆ ಅದನ್ನ bjp ನಾಯಕರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಹೇಳಿಕೆಗಳನ್ನ ಕೊಡ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಇನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕ್ರಿಮಿನಲ್ ಮೊಕದ್ದಮೆಗೆ ಗುರಿಯಾಗಿರುವ ct ravi ಪ್ರಕರಣದಲ್ಲಿ ಪೊಲೀಸರ ವಾದವನ್ನು ಕೇಳದೆ ತೀರ್ಪು ನೀಡಲಾಗಿದೆ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವ್ಯಾಖ್ಯಾನಿಸಿದ್ದಾರೆ. ಇದೇ ರೀತಿ ಪೋಸ್ಕೋರಂತ ಗಂಭೀರ ಪ್ರಕರಣದ ಆರೋಪ ಎದುರಿಸುತ್ತಿರುವ bsy ಕೂಡ ಅರೆಸ್ಟ್ ಆಗದೆ ಆರಾಮಾಗಿ ಓಡಾಡಿಕೊಂಡಿರುವಂತೆ ಕೋರ್ಟ್ ತೀರ್ಪು ನೀಡಿರೋದು ಕೂಡ ಅನುಮಾನ ಮೂಡುವಂತೆ ಮಾಡಿದೆ ಅನ್ನೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತೇವೆ. ಹಾಗಾದ್ರೆ ಪೋಸ್ಕೋದಂತ ಪ್ರಕರಣದಲ್ಲಿ ಇತರೆ ಆರೋಪಿಗಳಿಗೂ ಇದೇ ರೀತಿ ನ್ಯಾಯ ಸಿಗುತ್ತಾ ಅಂತೇಳಿ ಜನ ಕೂಡ ಮಾತಾಡ್ಕೊಂತಿದ್ದಾರೆ. ಇನ್ನ ct ravi ನಕಲಿ ಎನ್ಕೌಂಟರ್ ಬಗ್ಗೆ prahlad joshi ಹೇಳಿಕೆಗೆ ರಿಯಾಕ್ಟ್ ಮಾಡಿರೋ ಸಚಿವ ಪ್ರಿಯಾಂಕ್ ಖರ್ಗೆ ಫೇಕ್ ಎನ್ಕೌಂಟರ್ ಮಾಡಿಸೋಕೆ ಇದು ಯುಪಿ ಬಿಹಾರನ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಒಂದ್ ಸರಿಯಾನ ನೀವು ಅವರು ಅಭಿವೃದ್ಧಿ ಬಗ್ಗೆ ಮಾತಾಡೋದು ಕೇಳಿದೀರಾ? ಬರೇ ಬೆಂಕಿ ಹಚ್ಚ ಕೆಲಸ. ಅಷ್ಟು ಸೀನಿಯರ್ ಆಗ್ಬಿಟ್ಟು ಕೂಡ ಈ ಹೆಂಗ್ರಿ ಎನ್ಕೌಂಟರ್ ಆಗುತ್ತೆ? ಆಗ ಆಗಕ್ಕೆ ಸಾಧ್ಯನಾ? ಇದು ಯು ಪಿ ಇದು ಯು ಪಿ ಬಿಹಾರ್ ಏನಪ್ಪಾ?
ಅಂದ್ರೆ ಸಂಚು ನಡೆಸಿದ್ರು ಅಂತ.
BJP ruled state ಏನ್ರಿ ಇದು?
ಹಾಗಾದ್ರೆ bjp ನಾಯಕರು ct ravi ಅವರನ್ನ ಯುದ್ಧ ಗೆದ್ದು ಬಂದ ಶೂರನಂತೆ ಬಿಂಬಿಸುತ್ತಿರೋದೇಕೆ? ಇವರನ್ನ BJPಯಲ್ಲೇ ಹರಕೆಯ ಕುರಿಯನ್ನಾಗಿ ಮಾಡಲಾಗುತ್ತಿದೆಯಾ? prahlad joshi ಫೇಕ್ ಎನ್ಕೌಂಟರ್ ಹೇಳಿಕೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.